ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬೂದುಗುಂಬಳಕಾಯಿ ಹುಳಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದು ಏನಪ್ಪ ಅಂದು ತುಂಬ ಒಳ್ಳೆ ಫುಡ್ಡು, ಹೆಲ್ತಿ ಫುಡ್ಡು, ಮತ್ತು ಬೇಸಿಗೆ ಕಾಲಕ್ಕೆ ಮೊಸರು ಎಲ್ಲ ಉಪಯೋಗಿಸಿ ಮಾಡಿರೋದ್ರಿಂದ ಇದು ತುಂಬಾ ದೇಹಕ್ಕೆ ತಂಪನ್ನು ಕೊಡ್ತದೆ. ಆದ್ದರಿಂದ ಮತ್ತು ಇದು ಬುದ್ಧಿವಂತರ ಆಹಾರ ಅಂತಲೇ ಹೆಸರು ಇದಕ್ಕೆ ಬೂದುಗುಂಬಳಕಾಯಿನ. ಇದನ್ನು ತಿಂದರೆ ಏನೇನು ಬೆನಿಫಿಟ್ಟು ಅಂತೆಲ್ಲ ಹೇಳ್ತೀನಿ ಆಮೇಲೆ. ಈಗ ನೋಡಿ ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸು ಅಂತ ಹೇಳ್ತೀನಿ. ಬೂದುಗುಂಬಳಕಾಯಿ, ಮೊಸರು, ಶುಂಠಿ ಮತ್ತು ಕಾಯಿ ತುರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ಫಸ್ಟ್ ಈ ಬಾಣಲಿಗೆ ಫಸ್ಟ್ ಬೂದುಗುಂಬಳಕಾಯಿ ಹಾಕೋಣ. ಬೂದುಗುಂಬಳಕಾಯಿ ಹಾಕಿ ಅದು ಸ್ವಲ್ಪ ಬೇಯಲಿ, ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಅಂದರೆ ಒಂದು ಸೆವೆಂಟಿ ಪರ್ಸ್ ಪರ್ಸೆಂಟಷ್ಟು ಬೇಯಬೇಕು ಅದು. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಸೆವೆಂಟಿ ಪರ್ಸೆಂಟಷ್ಟು ಬೇಯಿಸೋಣ. ಸ್ವಲ್ಪ ಕಮ್ಮಿ ಉರಿ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಕುದೀಲಿ ಚೆನ್ನಾಗಿ. ಇದು ಬೂದುಗುಂಬಳಕಾಯಿ ಇದರಲ್ಲಿ ತುಂಬಾ ಹೇರಳವಾದ ನೈಟ್ರಿಕ್ ಆ್ಯಸಿಡ್ ಇರುತ್ತೆ, ಮತ್ತು ನೋಡಿ ಕ್ಯಾಲ್ಸಿಯಮ್ ಇರುತ್ತೆ, ಐರನ್ ರಿಚ್ ಫುಡ್ ಇದು. ಇದಕ್ಕೆ ಮಿಕ್ಸಿಗೆ ಏನೇನು ಹಾಕ್ತಾಯಿದ್ದೀನಿ ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾವು ತಿಳ್ಕೊಬೋದು. ನೋಡಿ, ಕಾಯಿ ತುರಿ ಹಾಕಿದ್ದೀನಿ, ಮತ್ತು ಶುಂಠಿ ಹಾಕ್ತೀನಿ, ಹಣ್ಣು ಹಸಿಮೆಣ್ಸಿನ್ಕಾಯಿನೂ ಹಾಕ್ಬೋದು, ಒಣಮೆಣ್ಸಿನ್ಕಾಯಿನೂ ಹಾಕ್ಬೋದು. ಮತ್ತು ಇದಕ್ಕೆ ನಾವು ಕಡಲೆಬೇಳೆನ ಒಂದು ನೆನೆಸಿ ಸ್ವಲ್ಪ ಹೊತ್ತು ಹತ್ತು ನಿಮಿಷ ಅದನ್ನು ಹಾಕಿದ್ರೆ ಇದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ. ಮತ್ತು ಮಸ್ಟ್ ಆ್ಯಂಡ್ should ಬೂದುಗುಂಬಳಕಾಯಿ ಹುಳಿಗೆ ಕಡಲೆಬೇಳೆನ ಹಾಕಿ ಹಾಕ್ತೀವಿ, ಎಲ್ಲ ಹಾಕ್ತೀವಿ. ಅದನ್ನು ನೀವು ಮಾಡ್ಕೊಂಡು ಆ ಥರನೇ ಮಾಡ್ಕೊಂಡು ತಿನ್ನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸೊ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಬೇಕು, ಅದು ಕಮ್ಮಿ ಬೇಕಾದ್ರೂ ಹಾಕ್ಬೋದು. ಜಾಸ್ತಿ ಹಾಕ್ಬಿಟ್ರೆ ಸಾಂಬಾರೆಲ್ಲ ಜಾಸ್ತಿ ಹಸ್ರು ಹಸ್ರಿಗಾಗ್ಬಿಡುತ್ತೆ. ಹಂಗಾಗಿ ಇಷ್ಟು ಒಂದು ಮೂರು ಇಂಗ್ರೀಡಿಯೆಂಟ್ಸ್ನ ಫಸ್ಟು ರುಬ್ಕೊಳ್ಳೋಣ. ಮತ್ತು ಇದನ್ನೆಲ್ಲ ಒಗ್ಗರಣೆಗೆ ಎಲ್ಲ ಏನೇನು ಹಾಕಬೇಕು ಅದನ್ನೆಲ್ಲ ನೋಡೋಣ ಮುಂದೆ. ನೋಡಿ, ಈಗ ಬೂದುಗುಂಬಳಕಾಯಿ ಚೆನ್ನಾಗಿ ಕುದೀತಾ ಇದೆ. ಕುದ್ದಾದ್ಮೇಲೆ ಇದಕ್ಕೆ ಉಪ್ಪು ಹಾಕಿದ್ದೀನಲ್ವ, ಹಾಗಾಗಿ ಬೇಯ್ತಾ ಇದೆ. ಇದು ಸ್ವಲ್ಪ ಹೊತ್ತು ಬೆಂದಾದಮೇಲೆ ಇದಕ್ಕೆ ಖಾರ ರುಬ್ಬಿರೋದನ್ನು ಹಾಕೋಣ. ಅಲ್ಲಿ ಇದರಲ್ಲಿ ಫೈಬರ್ ಕಂಟೆಂಟು ಇರುತ್ತೆ, ಮಿನರಲ್ಸ್ ಇರುತ್ತೆ. ಮತ್ತು ದಿನ ಒಂದೊಂದು ಲೋಟ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು ಇದನ್ನು. ಈಗ ನೋಡಿ, ಖಾರ ರುಬ್ಬಿರೋದನ್ನು ಮಿಕ್ಸಿಲಿ ಸಣ್ಣಕ್ಕೆ ರುಬ್ಬಿದ್ದೀನಿ, ಅದನ್ನು ಹಾಕ್ಕೊಳ್ಳೋಣ. ಇದನ್ನು ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಸ್ವಲ್ಪ ಒಂದು ಹತ್ತು ನಿಮಿಷ ಕುದೀಲಿ ಕಮ್ಮಿ ಫ್ಲೇವರಲ್ಲಿ. ಕುದ್ಮೇಲೆ ಇದು ಸ್ವಲ್ಪ ಖಾರ ಎಲ್ಲ ಇಟ್ಕೊಳ್ಳುತ್ತೆ ಬೂದುಗುಂಬಳಕಾಯಿ ಹೋಳೆಲ್ಲ. ಇದರಿಂದ ಗ್ಯಾಸ್ಟ್ರಿಕ್ಕು ಎಲ್ಲ ಬರಲ್ಲ, ಮತ್ತು ಕ್ಯಾನ್ಸರ್ ಕಾರಕಗಳೆಲ್ಲ ಇದ್ದರೆ ಎಲ್ಲ ಹೋಗುತ್ತೆ. ಮತ್ತು ಬಿ ಪಿ, ಥೈರಾಯ್ಡು ಮತ್ತು ಚರ್ಮವಾದಿ ಗುಣಗಳೆಲ್ಲ ಇದರಿಂದ ಬರಲ್ಲ. ಅಷ್ಟು ಬೆನಿಫಿಟ್ ಇದೆ ಫ್ರೆಂಡ್ಸ್ ಈ ಬೂದುಗುಂಬಳಕಾಯಿ ತಿನ್ನೋದ್ರಿಂದ. ಇದನ್ನು ತುಂಬ ಬ್ರಾಹ್ಮಿಣ್ಸ್ ಏನಂತಾರೆ, ನಮ್ಮ ಅಜ್ಜಿಯವರೆಲ್ಲ ಹೇಳೋರು, ಬ್ರಾಹ್ಮಿಣ್ಸು ಜಾಸ್ತಿ ಬೂದುಗುಂಬಳಕಾಯಿ ತಿಂತಾರೆ ನೋಡಿ, ಅದಕ್ಕೆ ಅವ್ರಿಗೆ ಬುದ್ಧಿ ನಿಮ್ಮ ಅಂತ ಹೇಳೋರು. ಹಂಗಾಗಿ ಹಾಗಾಗಿ ಅಂತಲ್ಲ, ಆ ಕಾಲದಿಂದನೂ ಒಂದು ಪದ್ಧತಿ ಎಲ್ಲರೂ ತಿಳ್ಕೊಂಡಿರೋದು, ದೊಡ್ಡವರೆಲ್ಲ ಹೇಳೋದಂಗೆ ಮತ್ತು ಸೈಂಟಿಫಿಕ್ ಆಗಿಯೂ ಇದು ಪ್ರೂವ್ ಆಗಿದೆ. ಹಂಗಾಗಿ ಇದ್ರ ಜ್ಯೂಸು ಕುಡಿಬೋದು, ಮತ್ತು ಬೂದುಗುಂಬಳಕಾಯಿ ಹುಳಿ ಮಾಡಿಕೊಂಡು ಸಾಂಬಾರು ಬದಲು ಇದನ್ನು ಹಾಕಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಯಾವಾಗ್ಲೂ ಉಪಯೋಗಿಸಿ ಜಾಸ್ತಿ ಬೂದುಗುಂಬಳಕಾಯಿನ.
ಈ ನಾನ್ ವೆಜ್ಗೆ ಸ ಉಪಯೋಗಿಸೋರು ಇದನ್ನು ತಿಂದಾಗ ಸ್ವಲ್ಪ ಮೂಲವ್ಯಾಧಿ ಎಲ್ಲ ಕಂಟ್ರೋಲ್ ಬರುತ್ತೆ. ಹಂಗಾಗಿ ಬೂದುಗುಂಬಳಕಾಯಿನ ಉಪಯೋಗಿಸ್ಬೇಕು. ಮತ್ತು ಸ್ವಲ್ಪ ಜೀರಿಗೆನೂ ಹಾಕಿದ್ದೀನಿ, ಅದು ಬಾಯಿಗೆ ಸಿಕ್ಕಿದಾಗ ಅದು ಒಂಥರ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಜೀರಿಗೆನ ಈ ಸಾಂಬಾರ್ಗೆ ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪನ ಒಗ್ಗರಣೆಗೆ ಹಾಕೋಕ್ಕೆ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕುದೀಲಿ ಚೆನ್ನಾಗಿ. ಇದರಲ್ಲಿ ವಿಟಮಿನ್ ಸಿನೂ ಹೇರಳವಾಗಿರುತ್ತೆ, ಐರನ್ ಇರುತ್ತೆ, ಕ್ಯಾಲ್ಸಿಯಮ್ ಇರುತ್ತೆ, ಮತ್ತು ಮಿನರಲ್ಸು ಸಹ ಬೇಕಾದಷ್ಟಿರುತ್ತೆ. ಅದರಿಂದ ಬೂದುಗುಂಬಳಕಾಯಿ ತಿನ್ನೋದನ್ನು ತುಂಬಾ ಒಳ್ಳೆಯದು ಹೆಲ್ತ್ ವೈಸು ಎಲ್ಲರೂ. ನೋಡಿ, ಇದು ಸ್ವಲ್ಪ ಸೆವೆಂಟಿ ಪರ್ಸೆಂಟಷ್ಟು ಬೆಂದಿದೆ ಇದು ಚೆನ್ನಾಗಿ. ಬೆಂದಾದಮೇಲೆ ಸ್ವಲ್ಪ ಹೊತ್ತು ಕುದೀಲಿ ಇದು. ಕುದಿಯೋ ಗಂಟನೂ ಮತ್ತು ಇದು ಕಮ್ಮಿ ಮುಚ್ಚಿಟ್ಬಿಟ್ಟು ಇದಕ್ಕೆ ಒಂದು ಒಗ್ಗರಣೆ ತಯಾರು ಮಾಡ್ಕೋಬೇಕು ಫ್ರೆಂಡ್ಸ್. ಇದಕ್ಕೆ ಒಗ್ಗರಣೆಗೆ ಮಾಮೂಲಿ ಎಲ್ಲ ಹಾಕ್ತೀವಲ್ಲ, ಕ ಸಾಸಿವೆ, ಜೀರಿಗೆ ಮತ್ತು ಇಂಗು, ಅದನ್ನೆಲ್ಲ ಹಾಕಿ ಒಂದು ಒಗ್ಗರಣೆ ಮಾಡ್ಕೋಬೇಕು. ಸೈಡಲ್ಲಿ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಈ ಸ್ವಲ್ಪ ಬೇಯಲಿ ಚೆನ್ನಾಗಿ. ಇದು ಬೇಯೋ ತನಕ ಒಂದು ಮುಕ್ಕಾಲು ಪರ್ಸೆಂಟ್ ಬೇಯಲಿ, ಕಮ್ಮಿ ಉರಿನೇ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಬೆಂದು ಕಮ್ಮಿ ಉರಿಯಾಗಿ ಬೆಂದು ಬಂದಿದೆ ಆಗಿದೆ. ಇದನ್ನು ನೋಡಿ ಈ ಒಗ್ಗರಣೆನ ಆ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಇಂಗು ಎಲ್ಲ ಹಾಕಿ ಒಗ್ಗರಣೆ ಹಾಕಿರೋದ್ರಿಂದ ಇಂಗು ಒಗ್ಗರಣೆ ಹಾಕೋದು ಮಾಮೂಲಿ ಸಾಮಾನ್ಯ ಎಲ್ರಿಗೂ ಗೊತ್ತೇ ಇರುತ್ತಲ್ವ. ಅದಕ್ಕೆ ಈ ನೋಡಿ ಅದು ಅದೇ ಥರ ಈ ಒಗ್ಗರಣೆನ ಈ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಚೆನ್ನಾಗಿ ಒಂದು ಐದು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇದು ಹೆಂಗೆ ಅಂದರೆ, ಈ ಹುಳಿ ಮಾಡ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಇದಕ್ಕೇ ಡೈರೆಕ್ಟಾಗಿ ನಾವು ಮೊಸರು ಹಾಕ್ಬಿಟ್ರೆ ಅದನ್ನು ಇಟ್ಕೊಳ್ಳೋಕ್ಕಾಗಲ್ಲ ಜಾಸ್ತಿ ಹೊತ್ತು, ಹುಳಿ ಬಂದ್ಬಿಡುತ್ತೆ ಮೊಸರು, ಮಿಕ್ಕರೆ ವೇಸ್ಟ್ ಆಗುತ್ತೆ. ಮತ್ತು ಇದನ್ನು ಸ್ವಲ್ಪ ಪ್ರಿಸರ್ವ್ ಮಾಡಿ ಇಟ್ಕೊಬೋದು. ನಾಳೆಗೆ ಅದೇ ಖಾರಕ್ಕೆ ಬೇಕಾದ್ರೆ ಮೊಸರು ಹಾಕ್ಕೊಂಡು ತಿನ್ಬೋದು, ಸಾಯಂಕಾಲ ಅನ್ಕೊಂಡು ಹುಳಿ ಬರಲ್ಲ. ಈ ಖಾರ ಎಷ್ಟು ಒಂದು ದಿನ ಇಡ್ಬೋದು ಬೇಕಾದರೆ. ನಂಗಾಗಿ ಎಲ್ಲನೂ ಇದಕ್ಕೆ ಮೊಸರಿಗೆ ಮಿಕ್ಸ್ ಮಾಡಲ್ಲ ನಾನು. ಬೇಕು ಬ ಸೈಡಲ್ಲಿ ಒಂದು ಬಟ್ಲಿಗೆ ಮೊಸರಿಟ್ಕೊಂಡು ಅದಕ್ಕೆ ಈ ಖಾರನ ಮಿಕ್ಸ್ ಮಾಡಿಬಿಟ್ಟೇ ನಾನು ಬಡಿಸೋದು ಯಾವಾಗ್ಲೂ. ನೀವು ಆ ಥರನೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, thanks ನೀವು ನನ್ನ ವೀಡಿಯೋನ ವಾಚ್ ಮಾಡ್ತಾ ಇರೋದಕ್ಕೆ. ಶೇರ್ ಮಾಡಿ, ಮತ್ತು ಕಾಮೆಂಟ್ಸ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಬೂದುಗುಂಬಳಕಾಯಿ ಹುಳಿ ರೆಡಿಯಾಗಿದೆ. ಸೈಡಲ್ಲಿ ಮೊಸರು ಇಟ್ಕೊಂಡಿದ್ದೀನಿ, ಅದಕ್ಕೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ನಾವು ಬಡಿಸ್ಕೊಂಡು ತಿನ್ಬೋದು. ಹಿಂಗೆ ನೋಡಿ, ಈ ಥರನೇ ಹಾಕ ನಾನು ಯಾವಾಗಲೂ ಈ ಥರನೇ ಬಡಿಸೋದು ಎಲ್ರಿಗೂ. ಸ್ವಲ್ಪ ಮಿಕ್ಸ್ ಮಾಡಿ ಮಾಡಿ ಬಡಿಸ್ತೀನಿ, ಅದಕ್ಕೆ ಡೈರೆಕ್ಟಾಗಿ ಮಾಡ್ಕೊಳ್ಳಲ್ಲ, ಅದನ್ನು ಇಟ್ಕೋಬೋದು ಬೇಕಾದರೆ. ಇದು ಚೆನ್ನಾಗಿ ಮಿಕ್ಸ್ ಆಗಿ ಮಾಡಿಕೊಂಡು ಇದನ್ನು ಊಟಕ್ಕೆ ಕೂತಾಗ ಅನ್ನ ಜೊತೆ ಇದು ಹಾಕ್ಕೊಂಡು ತಿಂದ್ರೇ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಟ್ರೆ ಮೊಸರು ಎಲ್ಲ ಹಾಕ್ಬಿಟ್ರೆ ಹುಳಿ ಬಂದುಬಿಡುತ್ತೆ. ಅದಕ್ಕೆ ಈ ಥರನೇ ಹಾಕಿದ್ದೀನಿ ನಾನು. ಮತ್ತು ಇದಕ್ಕೆ ಬೇ ಕೊತ್ತಂಬರಿ ಸೊಪ್ಪು, ಇಂಗು ಎಲ್ಲ ಹಾಕಿರೋದ್ರಿಂದ ತುಂಬ ಒಳ್ಳೆಯದು. ನೋಡಿ, ನಿಮ್ಮ ಮನೆಗೆ ಒಂದ್ಸರಿ ವಾರಕ್ಕೊಂದ್ಸರಿ ಮಾಡ್ಕೊಂಡು ತಿನ್ನಿ, ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ರೆಡಿ ಫ್ರೆಂಡ್ಸ್. ನೋಡಿ, ಈಗ ಬೂದುಗುಂಬಳಕಾಯಿ ಹುಳಿ ಮಾಡಿದ್ದೀನಿ, ರೆಡಿಯಾಗಿದೆ. Thank you friends.